ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬದ ಸಂಜೆ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಕಳಶದಲ್ಲಿ ಹಾಕಿರೋ ಅಂಥ ಐಟಮ್ಸ್ನೆಲ್ಲನೂ ಏನು ಮಾಡೋದು ಅನ್ನೋದನ್ನು ಕಂಪ್ಲೀಟಾಗಿ ತೋರಿಸಿದ್ದೀನಿ. ಸೊ ಲಾಸ್ಟ್ ತನಕ ಈ ವಿಡಿಯೋನ ನೋಡಿ. ಹಾಗೆ ಬೆಳಗ್ಗೆ ನಿನ್ನೆ ಎಲ್ಲ ಮೂವಿಗೆ ಹೋಗಿದ್ವಿ. ಸೊ ಬೆಳಗ್ಗೆ ಬರೋದು ಲೇಟಾಗಿತ್ತು. ಬೆಳಗ್ಗೆ ಬೇಗ ಮಾಮೂಲಿ ಟೈಮಲ್ಲೇ ಎದ್ದೆ. ಲೀವ್ ಹಾಕಿದ್ದೆ. ಇವತ್ತು ಸ್ಯಾಟರ್ಡೇ ಇತ್ತಲ್ವ, ವರಮಹಾಲಕ್ಷ್ಮಿ ಹಬ್ಬದ ನೆಕ್ಸ್ಟ್ ಡೇ ಲೀವ್ ಹಾಕಿದ್ದೆ. ಸೊ ಅಮ್ಮಗೆ ಹಾಲು ಮಾಡಿಕೊಡ್ತಾ ಇದ್ದೀನಿ. ಅವಳಿಗೆ ಲೀವ್ ಕೊಟ್ಟಿದ್ದರು, ನಾನು ಲೀವ್ ಹಾಕಿದ್ದೆ, ಟೂ ಡೇಸ್ ಲೀವ್ ಹಾಕಿದ್ದೆ. ಅಮ್ಮಗೆ ಹಾಲು ಮಾಡಿಕೊಡ್ತಾ ಇದ್ದೀನಿ. ಏನಿಲ್ಲ, ಸಿಂಪಲಾಗಿ ಹಾಲಿಗೆ ಬೂಸ್ಟ್ ಹಾಕಿ ಕೊಡೋದಷ್ಟೇ. ಹಾಗೆ ನನಗೆ ಟೀ ಕುಡಿಬೇಕು ಅಂತ ಅನ್ನಿಸ್ತು. ಸೊ ಲೋಟದಲ್ಲಿ ಮೆಷರ್ ಮಾಡಿ ಹಾಕ್ತಾಯಿದ್ದೀನಿ. ನನಗೆ ಇದೇ ಥರ ಲೋಟದಲ್ಲಿ ಮೆಷರ್ಮೆಂಟ್ ಮಾಡಿ ಹಾಕಿದ್ರೆ ಸಕ್ಕರೆ ಮತ್ತು ಟೀ ಪುಡಿ ಎಲ್ಲ ಪ್ರಾಪರಾಗಿ ಹಾಕ್ತೀನಿ. ಸೊ ಅದೇ ರೂಢಿಗೆ ಲೋಟದಲ್ಲಿ ಇಬ್ರಿಗೆ ಮಾಡ್ಕೊತಾ ಇದ್ದೀನಿ ಟೀನ. ಸೊ ಇಬ್ರಿಗೆ ಮೆಷರ್ ಮಾಡಿ ಹಾಕೊತಾ ಇದ್ದೀನಿ. ನಮ್ಮ ಮನೇಲಿ ಏನಿರುತ್ತೋ ಇಲ್ವೋ ಗೊತ್ತಿಲ್ಲ, ಟೀ ಪುಡಿ ನೋಡಿ ಡಬ್ಬ ತುಂಬ ಇರುತ್ತೆ. ನಮ್ಮ ಮನೇಲಿ ಟೀ ಕಾಫಿ ಜಾಸ್ತಿ ಕುಡಿಯೋದು, ಅಮ್ಮ, ಅಜ್ಜಿ, ಅಪ್ಪ ಎಲ್ಲರೂ ಅಷ್ಟೇ. ಟೀ ಜಾಸ್ತಿ, ಕಾಫಿ ಜಾಸ್ತಿ ನಮ್ಮ ಮನೇಲಿ. ಹಾಗೆ ಸ್ವಲ್ಪ ಶುಂಠಿ ಟೀ ಮಾಡ್ಕೊಳ್ಳೋಣ ಅನ್ನಿಸ್ತು. ಸೊ ಶುಂಠಿನ ತೊಳೆದು, ಜಜ್ಜಲಿಲ್ಲ ಶುಂಠಿನ, ಹಾಗೆ ಕಟ್ ಮಾಡಿ ಹಾಕೊತಾ ಇದ್ದೀನಿ. ಶುಂಠಿ ಟೀ ಒಳ್ಳೇದಲ್ವ? ಟೀ ಒಳ್ಳೇದಲ್ಲ, ಬಟ್ ಶುಂಠಿ ದೇಹಕ್ಕೆ ಒಳ್ಳೆಯದು. ಬಾಡಿಯಲ್ಲಿರೋ ಅಂಥ ಡಿಟಾಕ್ಸಿಫೈ ಮಾಡುತ್ತೆ ನಮ್ಮ ಬಾಡಿನ. ಹಾಗೆ ಬಾಡಿಯಲ್ಲಿರುವಂಥ ಟಾಕ್ಸಿಕ್ನೆಲ್ಲ ಆಚೆ ಹಾಕುತ್ತೆ. ಆ್ಯಂಡ್ ಬೊಜ್ಜಲ್ಲಿರೋ ಬೊಜ್ಜನ್ನೆಲ್ಲ ಕಮ್ಮಿ ಮಾಡೋದಕ್ಕೆ ಒಳ್ಳೆಯದು. ಸೊ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನಾನು ನೀಟಾಗಿ ಸ್ಪೂನ್ ಹಾಕಿ ಕಲಿಸ್ತೀನಿ ಟೀ ಮಾಡಬೇಕಂದ್ರೆ, ಯಾಕಂದರೆ ಫ್ಲೇವರೆಲ್ಲ ನೀಟಾಗಿ ಬಿಟ್ಕೊಳ್ಳಿ, ಆ ಟೀ ಪುಡಿದು ಶುಂಠಿದು ಎಲ್ಲ ಫ್ಲೇವರೆಲ್ಲ ನೀಟಾಗಿ ಬಿಟ್ಕೊಳ್ಳಿ ಅಂತ ಒಂದು ಸ್ಪೂನ್ ಹಾಕಿ ನೀಟಾಗಿ ಈ ಥರ ಸ್ಟರ್ ಮಾಡ್ತಾಯಿದ್ರೆ ಸೊ ಟೀ ರುಚಿನೂ ಚೆನ್ನಾಗಿರುತ್ತೆ, ಹಾಗೆ ಎಲ್ಲ ಫ್ಲೇವರ್ಫುಲ್ ಆಗಿರುತ್ತೆ. ಟೀ ಕುದ್ದಾದಮೇಲೆ ಅದನ್ನು ಸೋಸ್ಕೊಂಡು ಅಮ್ಮ ನೋಡಿ ಇಲ್ಲಿ ಅಮ್ಮಗೆ ಹಾಲು, ನಮ್ಮ ಅಜ್ಜಿಗೆ ಕಾಫಿ ಮಾಡಿದ್ದೆ. ಕಾಫಿ ಇಟ್ಟು ಹಾಗೆ ನೀಟಾಗಿ ಸೋಸ್ಕೊತಾ ಇದ್ದೀನಿ. ನಾನು ಸೋಸ್ಕೊಂಡಿದ್ದಾದ್ಮೇಲೂ ಆ ಟೀ ಪುಡಿ ಮೇಲೆ ಒಂದು ಸ್ಪೂನ್ ಹಾಕಿ ನೀಟಾಗಿ ಪ್ರೆಸ್ ಮಾಡ್ಕೊತೀನಿ. ಅದರಿಂದನೂ ಇನ್ನೊಂದು ಸಲ ನೀಟಾಗಿ ಫ್ಲೇವರೆಲ್ಲ ಬಿಟ್ಕೊಳ್ಳಿ ಅಂತ, ಶುಂಠಿ ಎಲ್ಲ ಫ್ಲೇವರೆಲ್ಲ ನೀಟಾಗಿ ಬಿಟ್ಕೊಳ್ಳಿ ಅಂತ. ಸೊ ಸೊ ಈ ಥರ ಲಾಸ್ಟಲ್ಲಿ ಈ ಥರ ನೊರೆ ನೊರೆ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತಲ್ವ ನೋಡೋಕ್ಕೆ ಅಂತ ಅಷ್ಟೇ ಆರಿಸ್ಕೊತಾ ಇದ್ದೀನಿ. ಆಮೇಲೆ ನೆಕ್ಸ್ಟು ಎಲ್ಲ ಹಾಗೆ ಇಟ್ಟಿದ್ವಲ್ಲ, ಹುಣ್ಣಿಮೆ ಇತ್ತು ಅಂತೇಳಿ ಜಸ್ಟು ಕಳಶನ ಕದಲಿಸಿ ಹಾಗೆ ಇಟ್ಟಿದ್ವಿ, ಏನೂ ತೆಗಿಬಾರ್ದು ಅಂತ. ಸೊ ನೆಕ್ಸ್ಟ್ ಡೇ ಅದನ್ನು ತೆಗಿಬೇಕು ಅಂತ ಇತ್ತಲ್ವ. ಈ ಸಲ ಹುಣ್ಣಿಮೆ ದಿನ ಹಬ್ಬ ಬಿದ್ದಿದ್ದಲ್ವ, ಅಷ್ಟಮಿ ಇತ್ತು ಸೆಕೆಂಡ್ ವೀಕ್ ಅಂತ. ಸೊ ಅದಕ್ಕೆ ನೆಕ್ಸ್ಟಿಗೆ ಇವಾಗೆಲ್ಲ ಟೀ ಕಾಫಿ ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಸ್ವಲ್ಪ ಹೊತ್ತಂದರೆ ಒಂದು ಟೆನ್ ಮಿನಿಟ್ಸ್ ರೆಸ್ಟ್ ಮಾಡಿ ಅಮ್ಮಗೆ ಹಾಲು ಕೊಟ್ಟು, ಅವಳು ನೋಡಿ ಹಾಲನ್ನ ಬಾಟ್ಲಲ್ಲಿ ಹಾಕ್ಕೊಡಿ ಅಂತ ಕೇಳ್ತಾ ಇದ್ದಾಳೆ. ಸುಮ್ಮನೆ ರೇಗಿಸ್ತಾ ಇದ್ದೆ ಹಾಗೆ ಅವಳಿಗೆ, ಇಷ್ಟು ದೊಡ್ಡ ಕತ್ತೆ ಆಗಿದ್ರು ಅವಳಿಗೆ ಬಾಟ್ಲಲ್ಲಿ ಬೇಕಂತ ಹಾಲು ಅಂತ. ಸೊ ಹಾಲು ಟೀ ಕಾಫಿ ಎಲ್ಲ ಕುಡ್ದು ಆದಮೇಲೆ ನೆಕ್ಸ್ಟು ಹಣ್ಣೆಲ್ಲ ಇಟ್ಟಿದ್ವಲ್ಲ, ಸೊ ಅದನ್ನೆಲ್ಲ ಒಂದು ಟಬ್ಬಿಗೆ ನೀಟಾಗಿ ಸೈಡಲ್ಲಿ ಜೋಡಿಸ್ಕೊತಾ ಇದ್ದೀನಿ. ಇಡೋದಕ್ಕೆ ಫ್ರಿಜ್ಜಲ್ಲೆಲ್ಲ ಇಡೋಕ್ಕಾಗಲ್ಲ ಅಲ್ಲ ಹಣ್ಣೆಲ್ಲ, ಸೊ ಅದಕ್ಕೇ ಸೈಡಲ್ಲಿ ಹಾಗೆ ಎತ್ತಿಡೋಣ ಅಂತ.
ಟಬ್ಬಿಗೆಲ್ಲ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಇರೋ ಹಣ್ಣೆಲ್ಲ ಕೆಳಗೆ ಹಾಕಿ ಈ ಪೈನಾಪಲ್ಲು ಮತ್ತು ಮಾವಿನ ಹಣ್ಣು ಇಟ್ಟಿದ್ವಲ್ಲ, ಸೊ ಅದನ್ನು ಮೇಲೆ ಹಾಕ್ಕೊತಾ ಇದ್ದೀನಿ. ಸೊ ಅದರಿಂದ ಅದು ಸ್ಮ್ಯಾಶ್ ಸ್ಮ್ಯಾಶ್ ಥರ ಆಗ್ಬಿಡು ಆಗಬಾರ್ದು ಅಂತ. ಸೊ ಹಬ್ಬ ಎಲ್ಲ ಮಾಡಿದ್ಮೇಲೆ ಇದನ್ನು ಎತ್ತಿಡೋದೇ ಇನ್ನೊಂದು ಪ್ರೋಸೆಸ್ ಆಗಿಬಿಡುತ್ತೆ. ನಾವು ಹಬ್ಬಕ್ಕೆ ಎಷ್ಟು ರೆಡಿ ಮಾಡಿರ್ತೀವೋ ನೀಟಾಗಿ ಎಲ್ಲದನ್ನು ಅದರದ್ರ ಜಾಗದಲ್ಲೇ ಇಡಬೇಕಲ್ವ. ನೆಕ್ಸ್ಟ್ ಡೇನು ನೆಕ್ಸ್ಟ್ ಹಬ್ಬ ಮಾಡ್ಬೇಕಾದ್ರೆ ಅದು ಫ್ರೀ ಈಸಿಯಾಗಿ ಸಿಗಬೇಕಲ್ವ. ಸೊ ನೆಕ್ಸ್ಟ್ ನಾನು ಅದಕ್ಕೆ ನಾನೇ ಕ್ಲೀನ್ ಮಾಡ್ತೀನಿ, ನೀವು ಯಾರೂ ಮಾಡಬೇಡಿ. ಅಲ್ಲಿ ಇಲ್ಲಿ ಇಟ್ಬಿಡ್ತಾರೆ ನಮ್ಮ ಮನೇಲಿ, ಮತ್ತು ಹಬ್ಬದ ದಿನ ಕಷ್ಟ ಆಗುತ್ತೆ. ನೀಟಾಗಿ ಎಲ್ಲ ತೆಗ್ದು ಇಟ್ಕೊತಾ ಇದ್ದೇನೆ. ಚೇಪೆಕಾಯಿ, ಮಾವಿನಹಣ್ಣು, ಹಾಗೆ ಒಂದಷ್ಟು ಥರ ಹಣ್ಣೆಲ್ಲ ಅಮ್ಮ ತಂದಿದ್ದರು, ಏನೇನೋ ಶಾಸ್ತ್ರಕ್ಕೆ ಅದೆಲ್ಲ. ನನ್ನ ಇದೇನೇನು ಇಟ್ಟಿದ್ವಿ, ಹಾಗೆ ಹೇಗೆಲ್ಲ ಮಾಡಿದ್ದೀವಿ ಹಬ್ಬನ ಅಂತ ಲಾಸ್ಟ್ ವ್ಲಾಗಲ್ಲಿ ನಾನು ಡೀಟೇಲಾಗಿ ತೋರಿಸಿದ್ದೀನಿ. ನೀವು ಈ ವಿಡಿಯೋ ನೋಡಿದಾದಮೇಲೆ ಆ ವಿಡಿಯೋನ ಚೆಕ್ಔಟ್ ಮಾಡಿ. ನಿಜವಾಗ್ಲೂ ತುಂಬ ಡೀಪಾಗಿ ಕ್ಲೀನಾಗಿ ನೀಟಾಗಿ ತೋರಿಸಿದ್ದೀನಿ, ಏನೇನೆಲ್ಲ ನಾವು ಶಾಸ್ತ್ರನ ಮಾಡಬೇಕು ಅಂತ, ನಾನು ಏನೇನು ಮಾಡ್ತೀನಿ ಅಂತೆಲ್ಲ ತೋರಿಸಿದ್ದೀನಿ. ಸೊ ಪ್ಲೀಸ್ ಲಾಸ್ಟ್ ವ್ಲಾಗ್ನ ಚೆಕ್ಔಟ್ ಮಾಡಿ. ಈ ವರ್ಷ ಅಲ್ಲದೆ ಇದ್ದರೂ ನೆಕ್ಸ್ಟ್ ವರ್ಷ, ಹಾಗೆ ನೆಕ್ಸ್ಟು ಸ್ಯಾಟರ್ ಫ್ರೈಡೇ ಎಲ್ಲ ಕೂರಿಸ್ತೀರಲ್ಲ ನೀವು ವರಮಹಾಲಕ್ಷ್ಮಿನ, ಇನ್ನೂ ಮಾಡ್ತಾ ಇನ್ನೂ ನೆಕ್ಸ್ಟ್ ವೀಕ್ ಒಂದು ದಿನ ಇರುತ್ತೆ ಅಷ್ಟೇ, ಶ್ರಾವಣ ಶುಕ್ರವಾರ. ಸೊ ಮಾಡ್ತೀರಲ್ಲ, ಅವರಿಗೂ ಹೆಲ್ಪ್ಫುಲ್ ಆಗುತ್ತೆ. ನೀಟಾಗಿ ಈ ಥರ ಡೆಕೋರೇಟಿವ್ ಐಟಮ್ಸು ಇದೆಲ್ಲನೂ ತೆಗೆದು ಒಂದು ಕಡೆ ಇಟ್ಕೋಬೇಕು, ನೆಕ್ಸ್ಟ್ ಹಬ್ಬಕ್ಕೆಲ್ಲ ಬೇಕಾಗುತ್ತಲ್ವ ಅಂತ. ಸೊ ಇವತ್ತು ರಕ್ಷಾಬಂಧನ್ ಇದ್ದಿದ್ದರಿಂದ ನಾನು ಅರ್ಶಿನ ಕುಂಕುಮ ಅಕ್ಷತೆನ ಹಾಗೆ ಎತ್ತಿಡ್ತಾ ಇದ್ದೀನಿ ದೇವ್ರ ಮನೆಯಲ್ಲಿ. ಸಂಜೆ ನನ್ನ ತಮ್ಮ ಬರ್ತೀನಿ ಅಂತ ಹೇಳಿದ್ದಾನೆ, ಕೆಲ್ಸಕ್ಕೆ ಹೋಗಿದ್ದಾನೆ ಅವನು, ಸಂಜೆ ಬರ್ತೀನಿ ಕಟ್ಟು ರಾಖಿನ ಅಂತ ಹೇಳಿದ್ದಾನೆ. ಸೊ ಅವನಿಗೆ ಕಟ್ಟೋದಕ್ಕೆ ಅದೆಲ್ಲ ಸೈಡಲ್ಲಿ ಹಂಗೆ ಎತ್ತಿಟ್ಕೊತಾ ಇದ್ದೀನಿ. ಇಲ್ಲಾಂದರೆ ನಾನು ಅದನ್ನು ತೆಗೆದು ಬಿಡ್ತಾಯಿದ್ದೆ. ದೀ ಬೆಳ್ಳಿ ದೀಪ, ಬೆಳ್ಳಿದು ಬಟ್ಲು, ಅದೇನೇನು ಐಟಮ್ಸ್ ಇರುತ್ತೆ ಅದೆಲ್ಲ ನಾನು ತೆಗೆದು ಇಟ್ಬಿಡ್ತೀನಿ, ಒಳಗಡೆ ಇಟ್ಬಿಡ್ತೀವಿ, ನಾವು ಇಡಲ್ಲ. ನಾವು ಹಿತ್ತಾಳೆದು ಮತ್ತು ತಾಮ್ರದಷ್ಟೇ ದೇವ್ರ ಮನೇಲಿ ರೆಗ್ಯುಲರಾಗಿ ಯೂಸ್ ಮಾಡೋದು. ಅಷ್ಟೊಂದೇನು ಬೆಳ್ಳಿ ಐಟಮ್ಸ್ ಇಲ್ಲ, ಅಲ್ಪ ಸ್ವಲ್ಪ ಇದಾವಲ್ಲ, ಸೊ ಅದಕ್ಕೋಸ್ಕರ ನೀಟಾಗೆಲ್ಲ ಎತ್ತಿಟ್ಬಿಡ್ತೀವಿ. ಅಮ್ಮ ತಂಬಿಟ್ಟು ಉಂಡೆ, ರವೆ ಉಂಡೆ ಎಲ್ಲ ಮಾಡಿದರು. ರವೆ ಉಂಡೆ ರೆಸಿಪಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಒಂದು ಶಾರ್ಟ್ಸ್ ಥರ ಹಾಕ್ತೀನಿ, ನೀವು ನೋಡಿ. ತುಂಬ ಚೆನ್ನಾಗಿ ಬಂದಿದೆ. ನಾವು ಫಸ್ಟ್ ಟೈಮ್ ಮಾಡಿದ್ದು ರವೆ ಉಂಡೆ, ಅಮ್ಮನೂ ಟ್ರೈ ಮಾಡಿರಲಿಲ್ಲ ಅಂತ ಇಷ್ಟು ವರ್ಷ. ನಾನು ಹಂಗೆ ಒಬ್ರ ಹತ್ರ ಕೇಳಿ, ಗೊತ್ತಿರೋರ ಹತ್ರ ಕೇಳಿ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು. ರೆಸಿಪಿನ ನಾನು ಶಾರ್ಟ್ಸಾಗಿ ಮಾಡಿಟ್ಟಿದ್ದೀನಿ. ಸೊ ನಾನು ಶಾರ್ಟ್ಸಲ್ಲಿ ಹಾಕ್ತೀನಿ, ನೀವು ಚೆಕ್ಔಟ್ ಮಾಡಿ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ದೀಪ ಎಲ್ಲ ಇಟ್ಟಿದ್ವಲ್ಲ, ಸೊ ಅದನ್ನೆಲ್ಲ ತೆಗೆದು ಸೈಡಲ್ಲಿಟ್ಟು ಇವತ್ತೇ ಕ್ಲೀನ್ ಮಾಡಿಬಿಡ್ತೀವಿ. ಏನು ತೊಳೆದು ನೀಟಾಗಿ ಎತ್ತಿಕ್ಬಿಟ್ರೆ ಒಂದು ಸೈಡಲ್ಲಿ ಇರುತ್ತೆ. ನಾವು ರೆಗ್ಯುಲರ್ ಯೂಸ್ ಏನು ಮಾಡಲ್ಲ ಅಲ್ಲ, ದೊಡ್ಡ ದೊಡ್ಡದು ದೀಪಾಳೆ ಕಂಬ ಎಲ್ಲ. ಸೊ ಅಮ್ಮು ನಾನು ಬಂದು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾ ಇದ್ಲು. ಅಜ್ಜಿಗೆ ಎಲ್ಲ ಸಪ್ರೇಟಾಗಿ ಸೈಡಲ್ಲಿ ಇಟ್ಟು ಕೊಡ್ತಾಯಿದ್ವಿ. ಅಜ್ಜಿ ಸೈಡ್ ಬೈ ಸೈಡ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ನಾನು ಅಜ್ಜಿ ಇಬ್ಬರು ತೆಗ್ದಿದ್ದು ಇವತ್ತು. ಅಮ್ಮ ಕೆಲ್ಸಕ್ಕೆ ಹೋಗಿರ್ತಾರೆ. ಸೊ ಇದು ದೇವ್ರಿಗೆ ಇಟ್ಟಿದ್ದಂಥ ಬಾಗಿನ ಐಟಮ್ಸ್ ಎಲ್ಲ ನಾನು ಸಪ್ರೇಟಾಗಿ ಎತ್ತಿಟ್ಕೊಂಡು, ನಮ್ಮ ಮನೆ ಹತ್ರ ಕೆರೆ ಇದೆ, ಅದಕ್ಕೆ ಹಾಕ್ತೀನಿ. ಹಾಗೆ ಮುಂದೆ ಕಳಶ ಇಟ್ಟಿದ್ವಲ್ಲ, ಆ ಕಳಶದ ನೀರನ್ನು ನಾನು ತುಳಸಿಗೆ ಹಾಕ್ತೀನಿ. ನಮ್ಮನೆ ತುಳಸಿ ಪಾಟ್ ಇರುತ್ತಲ್ಲ, ಸೊ ಅದ್ರಲ್ಲಿ ಹಾಕ್ಕೊತೀನಿ, ಎಲ್ಲೂ ಚೆಲ್ಲಲ್ಲ ನಾವು. ಇಲ್ಲ ಮತ್ತು ಮೇನ್ ಕಳಶ ಇಟ್ಟಿದ್ವಲ್ಲ, ದೊಡ್ಡ ಕಳಶ ದೇವ್ರದ್ದು, ಅದರಲ್ಲಿರೋ ನೀರನ್ನು ತೆಂಗಿನ ಮರಕ್ಕೆ ಚೆಲ್ಬಿಟ್ಟು ಬಂದಿದ್ದೆ ನಾನು. ತೆಂಗಿನ ಮರದ ಬುಡಕ್ಕೆ ಹಾಕ್ಬಿಟ್ಟು ಬಂದಿದ್ದೆ.
ಹಾಗೆ ಈ ಕಳ್ಶಕ್ಕೆ ಕಟ್ಟಿದಂಥ ಅರ್ಶಿನದ ಕೊಂಬು ಮುಂದೆ ಇಟ್ಟಿದ್ದ ಕಳಶದಲ್ಲಿ ಕಟ್ಟಿದ್ವಲ್ಲ, ಸೊ ಅದನ್ನು ಹಾಗೆ ಬಾಗಿನ ಐಟಮ್ಸ್ ಎಲ್ಲನೂ ಸಪ್ರೇಟಾಗಿ ಎತ್ತಿಟ್ಟು ಇದನ್ನು ನಾನು ಕೆರೆಗೆ ಹಾಕ್ತೀನಿ. ನೀವು ಬೇಕಿದ್ರೆ ಅದನ್ನು ದೇವಸ್ಥಾನದ ಹತ್ರನೂ ಇಡ್ಬೋದು. ನಮ್ಮ ಮನೆ ಹತ್ರ ಕೆರೆ ಇದೆ, ಸೊ ಅದಕ್ಕೆ ಹಾಕ್ಬಿಡ್ತೀನಿ. ಹೂವು ಎಲ್ಲ ಹಾಕೋಕ್ಕೆ ಹೋಗಲ್ಲ, ಈ ದೇವ್ರ ಹೂವು ಇದೆಯಲ್ಲ ಇದನ್ನೆಲ್ಲ ಹಾಕೋಕ್ಕೆ ಹೋಗಲ್ಲ. ಇದನ್ನೆಲ್ಲ ಅದನ್ನು ತೆಂಗಿನ ಮರದ್ದು ಬುಡಕ್ಕೆ ಇಟ್ಟರೆ ಆಯಿತು. ಸೊ ಕಸಕ್ಕಂತೂ ಹಾಕ್ಬೇಡಿ ಪ್ಲೀಸ್, ದೇವ್ರದ್ದು ಅದಕ್ಕೆ ಆದಂಥ ಕೆಲವೊಂದು ಶ್ರೇಷ್ಠತೆ ಇರುತ್ತೆ, ಕಸಕ್ಕೆ ಹಾಕಬೇಡಿ, ಸಪ್ರೇಟಾಗಿ ಇಡಿ. ದೇವ್ರ ದೇವಸ್ಥಾನ ಇದ್ರದ್ದೇ ಅಂದರೆ ತೆಂಗಿನ ಮರದ ಬುಡಕ್ಕೆ ಇಟ್ಟರೆ ಆಯಿತು. ಈಗಲೂ ನೋಡಿ ಅಮ್ಮ ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇದ್ದಾಳೆ. ಅದರದ್ದು ಒಡವೆ ಎಲ್ಲ ತೆಗೆದು ಹೂವಿನೆಲ್ಲ ನೀಟಾಗಿ ತೆಗೆದು ನಾವು ಹೇಗೆ ಕೂರಿಸ್ತೀವಿ ಶಾಸ್ತ್ರೋತ್ತರವಾಗಿ ಅದನ್ನು ತೆಗೆಯೋದೂ ಅಷ್ಟೇ ಪರಿಶುದ್ಧವಾಗಿ ತೆಗಿಬೇಕಾಗುತ್ತೆ. ಸೊ ಕಾಯಿಯಲ್ಲಿ ನಾವು ಇದು ಚಿನ್ನದ ತಾಳಿ ದೇವ್ರಿಗೆ ಅಂತಲೇ ತಂದಿರೋದು. ನಾನು ಇದು ಮೂರನೇ ವರ್ಷದ ವರಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಕೂರಿಸ್ತಾ ಇರೋದು. ಸೊ ದೇವರಿಗೆ ಅಂತಲೇ ಫಸ್ಟ್ ವರ್ಷನೇ ತಂದಿದ್ವಿ. ಅದನ್ನೆಲ್ಲ ತೆಗೆದು ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ದೇವ್ರಿಗೆ ಹಾಕಿದ್ದಂಥ ಒಡವೆ ಇದನ್ನು ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿ ತರಿಸಿದ್ದು ಅನಿಸುತ್ತೆ. ತ್ರೀ ಇಯರ್ಸಿಂದ ನಾನು ಅದೇ ಯೂಸ್ ಮಾಡ್ತಿದ್ದೀನಿ. ಈ ಸಲ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡು ಬುಕ್ ಮಾಡಿದ್ದೆ, ಬಟ್ ಅದೇನೋ ಕ್ಯಾನ್ಸಲ್ ಆಗೋಯಿತು. ಹಾಗೆ ಇದನ್ನು ತೆಂಗಿನ ಮರಕ್ಕೆ ಹಾಕಬೇಕು ಅಂತ ಹೇಳಿದ್ನಲ್ಲ ನೀರನ್ನ, ಅದನ್ನು ಸಪ್ರೇಟಾಗಿ ಇಟ್ಕೊತಾ ಇದ್ದೀನಿ. ಹಾಗೆ ಕಳಶದಲ್ಲಿ ಒಳಗಡೆ ಹಾಕಿದ್ವಲ್ಲ ಆ ಎಲ್ಲ ಐಟಮ್ಸ್ನೂ ಚಿನ್ನ ಬೆಳ್ಳಿ ಏನು ಹಾಕಿದ್ವಿ ಅದನ್ನು ಸಪ್ರೇಟಾಗಿ ತೊಗೊಂಡು ನಮ್ಮ ಲಾಕರಲ್ಲಿ ಇಡೋದಷ್ಟೇ. ಹಾಗೆ ಈ ಬಟ್ಲಡಿಕೆ ಇದೆಲ್ಲ ಏನೇನು ಐಟಮ್ಸ್ ಹಾಕಿದ್ದೀನಿ ನಾನು ಹೇಳಿದ್ನಲ್ಲ ಹಾಗೆ ಲಾಸ್ಟ್ ವೀಡಿಯೋದಲ್ಲಿ ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಏನೇನು ಹಾಕಬೇಕು ಅಂತ. ಸೊ ನೀವು ಆ ವಿಡಿಯೋ ಚೆಕ್ಔಟ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ಈ ಥರ ಎಲ್ಲದನ್ನು ಸಪ್ರೇಟಾಗಿ ತೆಗೆದಿಟ್ಕೊಂಡು ಇದನ್ನು ಒಂದು ರೆಡ್ ಕ್ಲಾತ್ ಅಂದರೆ ಕೆಂಪು ಬಟ್ಟೆನಲ್ಲಿ, ಕೆಂಪು ಕಾಟನ್ದು ಬ್ಲೌಸ್ ಪೀಸ್ ಎಲ್ಲ ಸಿಗುತ್ತಲ್ಲ, ಒಂದಿಷ್ಟು ಅಗಲ ನೀವು ಅಂಗಡೀಲಿ ಇಸ್ಕೊಂಬರ್ಬೋದು. ಸೊ ಅದರಲ್ಲಿ ನಾವು ಈ ಖರ್ಜೂರ ಹಾಗೆ ಡ್ರೈ ಫ್ರೂಟ್ಸು ಸ್ವಲ್ಪ ಅಕ್ಕಿ ಎಲ್ಲ ಹಾಕಿರ್ತೀವಲ್ಲ, ಸೊ ಅದನ್ನೆಲ್ಲ ಹಾಕ್ಬಾರ್ದು. ನಾನು ಲಾಸ್ಟ್ ಟೈಮ್ ಹಾಕಿಟ್ಟಿದ್ದೆ, ಅಕ್ಕಿಯಲ್ಲೆಲ್ಲ ಹುಳ ಆಗಿ ಅದೆಲ್ಲ ಹುಳ ಆಗಿಬಿಡುತ್ತೆ. ಸೊ ಅದನ್ನೆಲ್ಲ ಏನು ಹಾಕೋಕ್ಕೆ ಹೋಗ್ಬೇಡಿ. ಅದನ್ನು ಬಿಟ್ಟು ಈ ಅರ್ಶಿನದ ಕೊಂಬು, ಚಕ್ಕೆ ಮತ್ತು ಬಟ್ಲಡಿಕೆ ಇದೇನೇನು ಇಟ್ಟಿದ್ದೀವಿ ಇವಿಷ್ಟು ಐಟಮ್ಸ್ನ ಮಾತ್ರ ಹಾಕಿ ಬಟ್ಟೆ ಒಳಗೆ. ಇನ್ನು ಮಿಕ್ಕಿದ್ದು ಇದನ್ನು ನಾವು ಪಾಯಸ ಮಾಡ್ತೀವೋ ಅಥವಾ ಏನಾದರೂ ಒಂದು ದೇವ್ರಿಗೆ ಪ್ರಸಾದಕ್ಕೆ ಸ್ವೀಟ್ ಮಾಡ್ತೀವಲ್ಲ ಅದನ್ನು ಮಾಡ್ಕೊಂಡು ತಿನ್ಬೋದು. ಇದರಲ್ಲಿ ನಾವು ಇವತ್ತು ಪ್ರಸಾದ ಇತ್ತು ಆಗಿತ್ತಲ್ಲ ಅಂದ್ಬಿಟ್ಟು ಎಲ್ಲ ಹಂಗೆ ಖಾಲಿ ಮಾಡಿಬಿಟ್ವಿ. ಇನ್ನು ಇಷ್ಟೆಲ್ಲ ಐಟಮ್ಸ್ ಸ್ವೀಟ್ ಮಾಡಿದ್ದೀವಿ, ಮತ್ತೆ ಪಾಯಸ ಇನ್ನು ಯಾವಾಗ ಮಾಡ್ತೀವೋ ಅಂತೇಳಿ. ಸೊ ಮಿಕ್ಕಿರೋದು ಇದನ್ನು ಈ ಎಡ್ಜಿಂದ ಆ ಎಡ್ಜ್ ಕಟ್ಕೊಂಡು ಮತ್ತು ಆಪೋಸಿಟ್ ಎಡ್ಜಲ್ಲಿ ಒಂದು ಗಂಟಾಕಿ ಈ ಥರ ಒಂದು ಗಂಟನ್ನು ಮಾಡಿಕೊಂಡು ಇದನ್ನು ನಾವು ಒಡವೆ ದುಡ್ಡೆಲ್ಲ ಇಡ್ತೀವಲ್ಲ ಆ ಲಾಕರ್ ಒಳಗೆ ಇಟ್ಟು ಮಾಮೂಲಿ ಶುಕ್ರವಾರ ಶುಕ್ರವಾರ ನಾವು ಪೂಜೆ ಮಾಡಿದಾಗ ಪೂಜೆ ಮಾಡಿದ್ರಾಯ್ತು, ಇಲ್ಲಾಂದರೆ ದೇವ್ರ ಮನೆಯಲ್ಲಾದರೂ ಇಟ್ಟು ಪೂಜೆ ಮಾಡಿದ್ರಾಯ್ತು. ಸೊ ಈ ಅಕ್ಕಿನ ಮತ್ತೆ ನಾನು ಮೂಟೆಗೆ ಹಾಕಿ ಇಟ್ಕೊತಾ ಇದ್ದೀವಿ. ಎಲ್ಲದನ್ನು ನೀಟಾಗಿ ತೆಗೆದು ಮೂಟೆಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಬಟ್ಟೆ ಏನೇನು ಹಾಕಿದ್ವಿ ಇದೆಲ್ಲನೂ ತೆಗೆದು ಇದನ್ನು ನೀಟಾಗಿ ವಾಶ್ ಮಾಡಿ ಮತ್ತೆ ಯೂಸ್ ಮಾಡೋದಷ್ಟೇ ನೆಕ್ಸ್ಟ್ ವರ್ಷದಕ್ಕೆ. ಸೊ ಹಣ್ಣೆಲ್ಲ ನೋಡಿ ಹೇಗೆ ಕಾಣಿಸ್ತಾ ಇದೆ. ಆ್ಯಂಡ್ ನಮ್ಮ ಈ ಸಲ ಇದನ್ನು ನಾನು ಈ ತೋರಣನ ನಾನು ಮೀಶೋದಲ್ಲಿ ತರಿಸಿದ್ದು. ನಿಜವಾಗ್ಲೂ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಟೂ ಹಂಡ್ರೆಡ್ ರುಪೀಸ್ ಒಳಗೆ ಇದೆ ಅನಿಸುತ್ತೆ, ನನಗೆ ಗೊತ್ತಿಲ್ಲ. ನಾನು ಈ ತೋರಣ ಮತ್ತು ಸೈಡಲ್ಲಿ ಹೂವದ್ದು ಚೆಂಡು ಹೂವಿನ ಥರದ್ದೆಲ್ಲ ಇದೆಯಲ್ಲ, ಸೊ ಅದನ್ನು ಮತ್ತು ಸ್ಕ್ರೀನ್ಗೆ ಹಾಕಿದ್ದೀನಲ್ಲ ಒಂದು ತಾವರೆ ಹೂವಿನ ಥರದ್ದು, ಸೊ ಅದೆಲ್ಲನೂ ನಾನು ಮೀಶೋದ ಇದನ್ನು ನೋಡಿ, ಇದನ್ನು ಎಲ್ಲದನ್ನು ಮೀಶೋದಲ್ಲೇ, ಅಮೆಝಾನು, ಫ್ಲಿಪ್ಕಾರ್ಟು, ಸೊ ಈ ಥರ ಎಲ್ಲದರಲ್ಲೂ ಆರ್ಡ್ರ್ ಮಾಡಿ ತರಿಸಿರೋದು ಹಬ್ಬದ ಮುಂಚೆನೇ. ಸೊ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನಿಜವಾಗ್ಲೂ ಟೂ ಹಂಡ್ರೆಡ್ ರುಪೀಸ್ ಒಳಗೇನೆ ಇಷ್ಟು ಒಳ್ಳೆ ಕ್ವಾಲಿಟಿ ಕೊಟ್ಟಿದ್ದಾರೆ. ನಾವು ಹಬ್ಬದ ದಿನ ಯೂಸ್ ಮಾಡ್ತೀವಿ ಅಂದರೆ ಅಂತ ಏನು ಹಾಳಾಗಲ್ಲ, ಡೈಲಿ ಯೂಸ್ ಮಾಡ್ತೀವಿ ಅಂದರೆ ಬೇಗ ಹಾಳಾಗ್ಬೋದು. ಸೊ ನಾನು ಬ್ಯಾಕ್ಗ್ರೌಂಡ್ ಬ್ಯಾಕ್ಗ್ರೌಂಡಿಗೆ ಸ್ಕ್ರೀನ್ ಹಾಕಿದ್ನಲ್ಲ, ಸೊ ಅದನ್ನ ಈ ಥರ ಎಲ್ಲ ಟೊಯಿನ್ ದಾರದಲ್ಲಿ ನೀಟಾಗಿ ಟೈಟಾಗಿ ಕಟ್ಬಿಟ್ಟಿದ್ದೆ. ಆಮೇಲೆ ಕೂರ್ಸಿದ ಮೇಲೆ ಮೆಸ್ಸಪ್ ಆಗಬಾರ್ದು, ಬಿದ್ದು ಹಾಳಾಗಬಾರ್ದು ಅಂತೇಳಿ. ಸೊ ಈ ಸ್ಕ್ರೀನನ್ನು ನಾನು ಡಿ ಮಾರ್ಟಲ್ಲಿ ತೊಗೊಂಡಿದ್ದು. ನಿಜವಾಗ್ಲೂ ಸುಮ್ಮನೆ ರ್ಯಾಂಡಮಾಗಿ ಪಾಸ್ ಆಗ್ತಿದ್ದೆ, ಆವಾಗ ಕಾಣಿಸ್ತು ನನಗೆ. ನಿಜವಾಗ್ಲೂ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ, ಎಷ್ಟು ಒಳ್ಳೆ ಕ್ವಾಲಿಟಿ ಇದೆ ಅಂದರೆ ತುಂಬ ಚೆನ್ನಾಗಿದೆ. ಸೊ ಇಷ್ಟೆಲ್ಲ ಇಲ್ಲಿ ರೆಡಿ ಮಾಡಿ ಇರೋಷ್ಟರಲ್ಲಿ ಹನ್ನೊಂದು ಗಂಟೆ ಆಗಿಬಿಟ್ಟಿತ್ತು. ಟಿಫನ್ ಬೇರೆ ಯಾರೂ ಇನ್ನೂ ಟಿಫನ್ನೇ ಮಾಡಿರಲಿಲ್ಲ ಅಲ್ಲ, ಸೊ ಫಸ್ಟಿಗೆ ಟಿಫನ್ ಮಾಡ್ಕೊಂಬಿಡೋಣ ಅಂತೇಳಿ ನೋಡಿದ್ರೆ ಅಮ್ಮ ಅನ್ನ ಸಾಂಬಾರು ಮಾಡಿಟ್ಟು ಹೋಗಿದ್ದಾರೆ. ಸೊ ನನಗಂತೂ ಯಾರಿಗೂ ತಿನ್ನೋಕ್ಕೆ ಮೂಡಿರಲಿಲ್ಲ ಅದನ್ನು. ನಿನ್ನೆ ಎಲ್ಲ ಸ್ವಲ್ಪ ಹಬ್ಬದ ಊಟ ಆಗಿತ್ತಲ್ವ, ಸೊ ಅದಕ್ಕೇ. ಸೊ ಅದು ಸ್ವಲ್ಪ ದೋಸೆ ಹಿಟ್ಟಿತ್ತು, ಅದಕ್ಕೆ ಒಂದು ಚೂರು ಜುಗಾಡ್ ಮಾಡಿ ಒಂದೆರಡು ಒಂದೆರಡು ಸ ಚಿಕ್ಕ ಬಟ್ಲಲ್ಲಿ ಒಂದೆರಡು ಬಟ್ಲು ರಾಗಿ ಹಿಟ್ಟನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡಿಕೊಂಡು ಒಂದು ರಾಗಿ ದೋಸೆ ಹಿಟ್ಟು ಥರ ರೆಡಿ ಮಾಡಿಕೊಂಡೆ. ನೀಟಾಗಿ ಎದೊಳ್ಳುತ್ತೆ, ಯಾಕಂದರೆ ಇದ್ರಲ್ಲಿ ಸ್ವಲ್ಪ ದೋಸೆ ಹಿಟ್ಟಿರುತ್ತಲ್ವ, ಸೊ ನೀಟಾಗಿ ಎದೊಳ್ಳುತ್ತೆ. ಒಂಚೂರು ಲಂಪ್ಸ್ ಇಲ್ದಂಗೆ ನೀಟಾಗಿ ಅದನ್ನು ವ್ರಿಸ್ಟರಲ್ಲಿ ವಿಸ್ ಮಾಡ್ಕೋಬೋದು. ನಾನು ಹಾಗೆ ಸೌಟಲ್ಲೇ ನೀಟಾಗಿ ಕಲಿಸ್ಕೊಂಡೆ. ಸೊ ತವಾ ಕಾದಿತ್ತು ನೀಟಾಗಿ. ಕಬ್ಬಿಣದ ತವಾ ಯೂಸ್ ಮಾಡೋದು ನಾವು. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಒಂಚೂರು ಕಿತ್ತೋಗಲ್ಲ ದೋಸೆ, ನೀಟಾಗಿ ಎದೊಳುತ್ತೆ. ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಫಸ್ಟಿಗೆ ತವಾನ ಫಸ್ಟಿಗೆ ದೋಸೆ ಮಾಡಬೇಕಾದ್ರೆ ತವಾ ಕಾದ್ಮೇಲೆ ಆಯಿಲ್ ಹಾಕ್ಕೊಂಡ್ಬಿಟ್ರೆ ಆಮೇಲೆಲ್ಲ ನೆಕ್ಸ್ಟ್ ನೆಕ್ಸ್ಟಿಗೆ ಫಸ್ಟಿಗೆ ಆಯಿಲ್ ಹಾಕೋಬೇಕು ಅಂತ ಇರಲ್ಲ, ಸ್ವಲ್ಪ ನೀಟಾಗಿ ಎದೊಳುತ್ತೆ ದೋಸೆ ಅಂತ ಇದೊಂದು ಟ್ರಿಕ್ಕು. ಹಾಕ್ಕೊಂಡು ನೀಟಾಗಿ ದೋಸೆ ಬಂತು. ಅಮ್ಮುಗೆ ನಾನು star shape, Mickey Mouse, panda ಏನೇನೋ ಶೇಪ್ ಮಾಡಿ ಕೊಡ್ತೀನಿ. ಫಸ್ಟಿಗೆ ಒಂದೆರಡು ದೋಸೆ ನಾರ್ಮಲಾಗಿ ರೌಂಡ್ ಶೇಪಲ್ಲೇ ಹಾಕ್ಕೊಡ್ತೀನಿ. ಅವಳು ತಿಂದ್ಬಿಡ್ತಾಳೆ, ಹೊಟ್ಟೆ ಹಸಿವಿರುತ್ತಲ್ಲ ಅಂತ. ಆಮೇಲೆ ತಿನ್ನೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾಳಲ್ಲ, ಸೊ ಆವಾಗ ಈ ಸ್ಟಾರ್ ದೋಸೆ ಹಾಕ್ಕೊಡ್ತೀನಿ, ಪಾಂಡ ದೋಸೆ ಹಾಕ್ಕೊಡ್ತೀನಿ ಅಂತ ಹೇಳಿ ಒಂದು ಸ್ವಲ್ಪ ಕ್ರಿಯೇಟಿವ್ನೆಸ್ ತೋರ್ಸೋದು ಅಷ್ಟೇ. ಸ್ವಲ್ಪ ತಿನ್ನಬೇಕಲ್ಲ, ಅದೇ ಹಿಟ್ಟೆ ಅದೇ ದೋಸೆನೇ ಅದೇ ಹೊಟ್ಟೆಗೆ ಹೋಗೋದು. ಆದರೆ ಸ್ವಲ್ಪ ಕ್ರಿಯೇಟಿವ್ ಆಗಿ ತೋರಿಸ್ಬೇಕಲ್ಲ ಅವರಿಗೆ, ಒಂಚೂರು ಅಟ್ರಾಕ್ಟಿವ್ ಆಗಿ ಇರಲಿ ಅಂತ. ಸೊ ಅಮ್ಮಗೂ ದೋಸೆ ಹಾಕ್ಕೊಟ್ಟೆ, ತಿಂತಾಯಿದ್ಲು. ಲಾಸ್ಟಲ್ಲಿ ಇದೊಂದು ಮಿಕ್ಕಿ ಮೌಸ್ ದೋಸೆ ಅಂತ ಹೇಳ್ದೆ, ಇದು ಒಳ್ಳೆ ಪಾಂಡ ಶೇಪಲ್ಲಿ ಬಂದಿತ್ತು. ತಿಂತಾ ಇದ್ದಾಳೆ ನೋಡಿ. ಅವಳಿಗೆ ಈ ಥರ ನಾನೇನಾದರೂ ಮಾಡಿಕೊಟ್ರು ಚೆನ್ನಾಗಿ ತಿಂತಾಳೆ, ನಂಗೆ ಅದೊಂದು ಖುಷಿ. ನಮ್ಮ ಮನೇಲಿ ಯಾರೇ ಅಷ್ಟೆ, ನಮ್ಮಮ್ಮ ಯೂಶ್ವಲಿ ಅಡುಗೆ ಮಾಡೋದು, ನಾನೇನು ಡೈಲಿ ಅಡುಗೆ ಮಾಡೋಲ್ಲ. ಕೆಲವೊಂದಷ್ಟು ದಿನ ಲೀವ್ ಇದ್ದಾಗ ಅಥವಾ ಏನಾದ್ರು ಸ್ಪೆಷಲ್ ಮಾಡ್ಬೇಕಾದ್ರೆ ಅಂದಾಗಷ್ಟೇ ನಾನು ಅಡುಗೆ ಮಾಡೋದು. ಸೊ ಊಟ ಎಲ್ಲ ಮಾಡಿ ಸ್ವಲ್ಪ ಎಡಿಟಿಂಗ್ ಕೆಲಸ ಆಯಿತು, ಮುಗಿಸ್ಕೊಂಡು ಮೂವಿಗೆ ಹೋಗ್ತಾಯಿದ್ದೀವಿ. ನಿನ್ನೆನೂ ಮೂವಿಗೆ ಹೋಗಿದ್ವಿ, ಸು ಫ್ರಮ್ ಸು ಫ್ರಮ್ ಸೋ ಅಂತ ಸಕ್ಕತ್ತಾಗಿತ್ತು ಮೂವಿ ಹಬ್ಬದ ದಿನ.
ಆದರೂ ನೆಕ್ಸ್ಟ್ ಡೇನೂ ಸ್ವಲ್ಪ ಎಡಿಟಿಂಗ್ ವರ್ಕೆಲ್ಲ ಮುಗಿಸ್ಕೊಂಡು ಇನ್ನೇನು ಟೈಮ್ ಇತ್ತಲ್ಲ ಅಂದ್ಬಿಟ್ಟು ಈ ಮೂವಿಗೆ ಹೋಗ್ತಾಯಿದ್ದೀವಿ. ಮೂವಿ ಬಂದು ನರಸಿಂಹ ಅವತಾರ ಮೂವಿದು. ನಿಜವಾಗ್ಲೂ ಆ್ಯನಿಮೇಷನ್ ಮೂವಿ ತುಂಬಾ ಚೆನ್ನಾಗಿದೆ. ಮಕ್ಳನ್ನ ಕರ್ಕೊಂಡೋಗಿ ತೋರಿಸ್ಬೇಕು. ನಾವು ಭಕ್ತ ಪ್ರಹ್ಲಾದ ಮೂವಿ ನೋಡಿದ್ವಲ್ಲ, ಅದೇ ಮೂವಿನೇ ಆ್ಯನಿಮೇಷನಲ್ಲಿದೆ ಇದು. ತುಂಬಾ ಚೆನ್ನಾಗಿದೆ. ಮಕ್ಳನ್ನ ಕರ್ಕೊಂಡೋಗಿ ತೋರಿಸಿದ್ರೆ ನಮ್ಮ ಪುರಾಣ ಕಥೆಗಳು ಅವ್ರಿಗೆ ಗೊತ್ತಾಗುತ್ತೆ. ಫಸ್ಟ್ ಟೈಮ್ ಪಾಪ್ಕಾರ್ನ್ ತೊಗೊಂಡು ಫಸ್ಟಿಗೆ ಮೂವಿಗೆ ಹೋಗ್ತಾ ಇರೋದು. ನಿಜ ಮೂವಿ ಮಾತ್ರ ತುಂಬಾ ಚೆನ್ನಾಗಿತ್ತು, ತ್ರೀ ಡಿ ಮೂವಿ. ಮುಗಿಸ್ಕೊಂಡು ವಾಪಸ್ ಬರ್ತಾ, ಇವತ್ತು ಶನಿವಾರ ಆಗಿರೋದ್ರಿಂದ ನಾನು ನಾನ್ ವೆಜ್ ತಿನ್ನಲ್ಲ, ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂದ್ಬಿಟ್ಟು ನಾನು ಪನ್ನೀರು ಬರ್ಗರ್ನ ಆರ್ಡ್ರ್ ಮಾಡಿ ಹಾಗೆ ಫ್ರೆಂಚ್ ಫ್ರೈಸ್ನ ಆರ್ಡ್ರ್ ಮಾಡಿದ್ದೆ. ಸ್ವಲ್ಪ ಡಯಟಲ್ಲಿಲ್ಲ, ಅದಕ್ಕೆ ಡಯಟ್ನ ಕ್ರಾಸ್ ಮಾಡ್ತಾಯಿದ್ದೀನಿ. ಆಮೇಲೆ ನೆಕ್ಸ್ಟ್ ಡೇಸಲ್ಲಿ ಡಯಟ್ ಮಾಡಬೇಕು. ಮುಗಿಸ್ಕೊಂಡು ಮನೆಗೆ ಬಂದು ತಮ್ಮ ಬಂದ, ಒಂಬತ್ತುವರೆ ಆಗಿತ್ತು ತಮ್ಮ ಬರೋಷ್ಟರಲ್ಲಿ. ಅವನಿಗೂ ರಾಖಿ ಕಟ್ಟೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ, ರಾಖಿ ಕಟ್ಟಿದೆ. ಸೊ ತಮ್ಮಂದಿರ ಬಾಂಧವ್ಯ ಹಂಗೇನೆ ಅಲ್ವಾ, ಅಕ್ಕಂದಿರು ತಮ್ಮಂದಿರು ಚೆನ್ನಾಗಿರಲಿ ಅಂತ ಆಶೀರ್ವಾದ ಮಾಡೋದೇ ಒಂದು ಹಬ್ಬ, ರಾಖಿ ಹಬ್ಬ. ಅಣ್ಣ ತಂಗಿ ಸಂಬಂಧ ಆಗಿರ್ಬೋದು ಎಲ್ಲನೂ. ಇಷ್ಟು ವರ್ಷ ನಾವು ಅಮ್ಮಗೆ ನಾವು ಕೈ ಹಿಡ್ಸ್ಕೊಂಡು ರಾಖಿ ಕಟ್ಟಿಸ್ತಾ ಇದ್ವಿ. ಈ ಸಲ ಅವಳೇ ನಾನೇ ಕಟ್ತೀನಕ್ಕ ಅಂತ ಹೇಳ್ಬಿಟ್ಟು ಅವಳೆ ಅವಳು ರಾಖಿ ಕಟ್ಟಿದ್ಲು ನನ್ನ ತಮ್ಮಂಗೆ. ಅವಳಂತೂ ನನ್ನ ತಮ್ಮ ಅಂದರೆ ಅವಳಿಗೆ ತುಂಬ ಇಷ್ಟ, ಅವನ ಅಣ್ಣ ಅಲ್ವಾ ಅವಳಿಗೆ. ಆಮೇಲೆ ಅವ್ನು ಏನಾದ್ರು ಒಂದು ತಂದ್ಕೊಡ್ತಾ ಇರ್ತಾನೆ ತಿನ್ನೋಕೆ. ನಾನು ಜಂಕ್ ಫುಡ್ಸ್ ಎಲ್ಲ ತಂದ್ಕೊಡಲ್ಲ ಅವಳಿಗೆ ತಿನ್ನೋದಕ್ಕೆ. ಇವ್ನು ಸ್ವಲ್ಪ ಅವನು ತಿಂತಾನೆ, ಇವಳಿಗೂ ತಂದ್ಕೊಡ್ತಾನೆ. ಅದಕ್ಕೆ ಅವನಂದರೆ ತುಂಬ ಇಷ್ಟ ಅವಳಿಗೆ. ನಾನು ಮಿಕ್ಕಿದ ಮಾಮೂಲಿ ಹೆಲ್ದಿ ಫುಡ್ ತಿನ್ನಬೇಕು, ಹೆಲ್ದಿ ಫುಡ್ ತಿನ್ನಬೇಕು ಅಂತ ಅವಳಿಗೆ ಚಾಕ್ಲೇಟ್ಸು ಅಂಥದ್ದೆಲ್ಲ ಜಾಸ್ತಿ ಕೊಡಲ್ಲ ನಾನು. ನನ್ನ ತಮ್ಮ ನಮ್ಮಮ್ಮ ಅವಳನ್ನ ಜಾಸ್ತಿ ಈ ಥರ ಜಂಕ್ ಫುಡ್ಸ್ ತಿನ್ನೋಕೆ ಕೊಡೋದೇ ಅವರು. ಸೊ ಹೆಂಗೋ ನೋಡಿ ಅವಳೇ ನಾನೇ ಕಟ್ತೀನಿ ನಾನೇ ಕಟ್ತೀನಿ, ನೀವ್ಯಾರೂ ಕಟ್ಟಬೇಡಿ ಅಂತ ಅವಳೇ ಕೈ ಹಿಡ್ಕೊಂಡು ಹೆಂಗೆಂಗೋ ಗಂಟು ಹಾಕಿದ್ಲು ಪಾಪ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಕಂಪ್ಲೀಟ್ ವಿಡಿಯೋನ ನೋಡಿದ್ದಕ್ಕೆ thank you so much. ಇದೇ ಥರ ಮುಂದೆ ನಾನು ಹಾಕೋ ಎಲ್ಲ ವೀಡಿಯೋನೂ ನೋಡಿ, ಹಾಗೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ನನ್ನ ತಮ್ಮ ರಾಖಿ ಕಟ್ಟಿದ್ದಕ್ಕೆ ನನಗೆ ಇವತ್ತು ಐನೂರು ರೂಪಾಯಿ ಕೊಟ್ಟ, ತುಂಬಾ ಖುಷಿ ಆಯಿತು. ಸೊ ಇದೇ ಥರ ಮುಂದೆ ಎಲ್ಲ ವೀಡಿಯೋನ ನೋಡಿ. ತುಂಬ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ, ವಾಯ್ಸ್ ಹಾಳಾಗೋಗ್ಬಿಟ್ಟಿತ್ತು ಅಂತ. So thanks for watching.